We had sent a message to Pakistan saying we are striking at terrorist infrastructure. We are not striking at the military. So the military has an option of standing out and not interfering in this process. They chose not to take that good advice.
Now, here what has happened is what the External Affairs Minister was saying at the start of the operation did not mean that before the operation.
Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗಿತ್ತು. ಪಾಕಿಸ್ತಾನ ಭಾರತದ ಪೆಹಲ್ಗಾಮ್ನಲ್ಲಿ, ಅಂದರೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಮೇಲೆ ದಾಳಿಯನ್ನು ಮಾಡಿ ಮುಗ್ಧ ಹಿಂದೂಗಳನ್ನು ಸುಮಾರು 26ಕ್ಕೂ ಹೆಚ್ಚು ಜನರನ್ನ ಸಾಯಿಸ್ಬಿಟ್ಟಿದ್ರು. ಅದು ಕೂಡ ಧರ್ಮವನ್ನ ಕೇಳಿ ಅತ್ಯಂತ ಅಮಾನವೀಯವಾಗಿ ಸಾಯಿಸ್ಬಿಟ್ಟಿದ್ರು. ಇದಾದ ನಂತರದಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಕ್ರಮವನ್ನ ಕೈಗೊಳ್ತು. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ದಾಳಿಯನ್ನ ಮಾಡ್ತು. ಇದಕ್ಕೂ ಮುಂಚೆ ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಕಟ್ಟಿಹಾಕುವಂತಹ ಅನೇಕ ಪ್ರಯತ್ನಗಳನ್ನ ಮಾಡ್ತು. ಸಿಂಧು ನದಿ ನೀರಿನ ಒಪ್ಪಂದವನ್ನ ರದ್ದು ಮಾಡೋದಾಗಿರಬಹುದು, ಅನೇಕ ವಿಚಾರಗಳ ಕುರಿತು ಭಾರತ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ತು. ಆದರೆ ಈ ಸಂದರ್ಭದಲ್ಲಿ ಏನಾಯಿತು ಅಂತಂದ್ರೆ, ವಿರೋಧ ಪಕ್ಷಗಳು ಕೂಡ ನಾವು ಭಾರತ ಸರ್ಕಾರ ಜೊತೆಗಿದ್ದೀವಿ, ಅಂದರೆ ಪಾಕಿಸ್ತಾನದ ವಿರುದ್ಧ ನೀವು ಯಾವ ಕ್ರಮವನ್ನು ಕೈಗೊಳ್ತೀರಾ, ಪಾಕಿಸ್ತಾನದಲ್ಲಿರುವಂತಹ ಭಯೋತ್ಪಾದನೆಯ ನಿರ್ಮೂಲನೆಗೆ ನೀವು ಯಾವ ರೀತಿಯ ಕ್ರಮವನ್ನು ಕೈಗೊಳ್ತೀರೋ ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತು. ಆದರೆ ಇದೀಗ ರಾಹುಲ್ ಗಾಂಧಿ ಎಸ್ ಜೈಶಂಕರ್ ಅವರಿಗೆ, ನಮ್ಮ ವಿದೇಶಾಂಗ ಸಚಿವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಪ್ರಶ್ನೆಗೆ ಜೈಶಂಕರ್ ಅವರು ಯಾವ ರೀತಿಯ ಉತ್ತರವನ್ನು ಕೊಟ್ಟಿದ್ದಾರೆ, ಜೊತೆಗೆ ರಾಹುಲ್ ಗಾಂಧಿಯ ಈ ಒಂದು ಪ್ರಶ್ನೆಯಿಂದಾಗಿ ಇದೀಗ ಪಾಕಿಸ್ತಾನ ಮಾಧ್ಯಮದಲ್ಲಿ ಹೀರೋ ಆಗಿದ್ದು ಹೇಗೆ ನಮ್ಮ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ, ಮುಂದಿನ ಪ್ರಧಾನಿ ಅಂತಲೇ ಕಾಂಗ್ರೆಸ್ನಲ್ಲಿ ಬಿಂಬಿಸ್ತಾ ಇರುವಂತಹ ರಾಹುಲ್ ಗಾಂಧಿ ಪಾಕ್ ಮಾಧ್ಯಮದಲ್ಲಿ ಹೀರೋ ಆಗಿದ್ದು ಹೇಗೆ, ಇದೆಲ್ಲವನ್ನ ಕೂಡ ನೋಡೋಣ ಬನ್ನಿ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಕುರಿತು ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ಏನು ಅಂತ ಅಂದರೆ, ಈ ಬಾರಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಆಯ್ತಲ್ವಾ, ಈ ಸಂದರ್ಭದಲ್ಲಿ ಭಾರತೀಯ ಯುದ್ಧ ವಿಮಾನಗಳು, ನಮ್ಮ ಫೈಟರ್ ಜೆಟ್ಗಳು ಎಷ್ಟು ನಾಶವಾದವು, ಎಷ್ಟು ಫೈಟರ್ ಜೆಟ್ಗಳಿಗೆ ಡ್ಯಾಮೇಜ್ ಆಗಿದೆ, ಹೀಗಂತ ವಿದೇಶಾಂಗ ಸಚಿವ ನಮ್ಮ ಫಾರಿನ್ ಮಿನಿಸ್ಟರ್ ಎಸ್ ಜೈಶಂಕರ್ ಅವರಿಗೆ ರಾಹುಲ್ ಗಾಂಧಿ ಪ್ರಶ್ನೆಯನ್ನ ಕೇಳಿರುವಂಥದ್ದು. ಇದಕ್ಕೆ ಪ್ರತಿಕ್ರಿಯೆಯನ್ನ ಬಿಜೆಪಿ ಕೊಟ್ಟಿದ್ದು ಏನ್ ಹೇಳಿದಾರಂತಂದ್ರೆ, ರಾಹುಲ್ ಗಾಂಧಿ ಹೇಳಿಕೆ ಅಥವಾ ಅವರು ಕೇಳ್ತಾ ಇರುವಂತಹ ಪ್ರಶ್ನೆ ತುಂಬ ದುರುದ್ದೇಶದಿಂದ ಕೂಡಿದೆ, ಇದು ಸರಿಯಲ್ಲ ಅಂತ ಹೇಳಿ ಬಿಜೆಪಿ ಹೇಳ್ತಾ ಇದೆ. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಅದರಲ್ಲಿ ಏನು ಕೇಳಿದ್ದಾರೆ ಅಂತ ಅಂದರೆ, ಜೈಶಂಕರ್ ಅವರ ಮೌನವು ಹೇಳ್ತಾ ಇದೆ ಅಥವಾ ಹೇಳುವಂತಿದೆ, ಪಾಕಿಸ್ತಾನಕ್ಕೆ ತಿಳಿದಿದ್ದರಿಂದ ನಾವು ಅಂದರೆ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡ್ತೀವಿ ಅಂತ ಹೇಳಿ ಅವರಿಗೆ ಗೊತ್ತಿರೋದ್ರಿಂದ ನಾವು ಎಷ್ಟು ಭಾರತೀಯ ಯುದ್ಧ ವಿಮಾನಗಳನ್ನು, ಎಷ್ಟು ಇಂಡಿಯನ್ ಫೈಟರ್ ಜೆಟ್ಗಳನ್ನು ಕಳೆದುಕೊಂಡಿದ್ದೀವಿ, ಉತ್ತರವನ್ನು ಕೊಡಿ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸರ್ಕಾರದಿಂದ ಅಥವಾ ವಿದೇಶಾಂಗ ಸಚಿವರಿಂದ ಆಗಿರುವಂತಹ ಸಣ್ಣ ತಪ್ಪಲ್ಲ, ಸಣ್ಣ ಲೋಪ ಅಲ್ಲ, ಇದೊಂದು ದೊಡ್ಡ ಅಪರಾಧ. ದೇಶಕ್ಕೆ ಈ ಸತ್ಯ ಗೊತ್ತಾಗಬೇಕು, ಎಷ್ಟು ಫೈಟರ್ ಜೆಟ್ಗಳು ಡ್ಯಾಮೇಜ್ ಆಯಿತು, ಏನಾಯಿತು ಅನ್ನುವಂಥದ್ದನ್ನು. ಹೀಗಂತ ರಾಹುಲ್ ಗಾಂಧಿಯವರು ಇದೀಗ ಎಕ್ಸ್ನಲ್ಲಿ ಪೋಸ್ಟನ್ನು ಹಾಕೋದ್ರ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಇನ್ನು ವಿದೇಶಾಂಗ ಸಚಿವಾಲಯ MEA Rahul Gandhi ಹೇಳಿಕೆಯನ್ನ ತಪ್ಪು ಮಾಹಿತಿಯನ್ನು ಹರಡುವಂತಹ ಒಂದು ಪ್ರಯತ್ನ ಅಂತ ಹೇಳಿ ಹೇಳಿದೆ. ಇನ್ನು ರಾಹುಲ್ ಗಾಂಧಿ ಮುಂದಿಟ್ಟಂತಹ ಈ ಪ್ರಶ್ನೆಯನ್ನ ಬಿಜೆಪಿ ಟೀಕಿಸಿರೋದಷ್ಟೇ ಅಲ್ಲ, ಇದು ರಾಹುಲ್ ಗಾಂಧಿಯವರ ದಡ್ಡತನ, ಇದೇನೋ ಒಂದು ಆಕಸ್ಮಿಕವಾಗಿ ಅವ್ರು ಕೇಳಿದಂತಹ ಪ್ರಶ್ನೆಯಲ್ಲ, ಇದು ಒಂದು ದುರುದ್ದೇಶವನ್ನ ಇಟ್ಕೊಂಡು ದುರುದ್ದೇಶಪೂರಿತವಾಗಿರುವಂತಹ ಪ್ರಶ್ನೆ. ಅವರು ಪಾಕಿಸ್ತಾನದ ಭಾಷೆಯನ್ನ ಮಾತಾಡ್ತಾ ಇದ್ದಾರೆ, ಪಾಕಿಸ್ತಾನಕ್ಕೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅಮಿತ್ ಮಾಳವೀಯ ಅವರು ಕೂಡ ಎಕ್ಸ್ನಲ್ಲಿ ಪೋಸ್ಟನ್ನು ಮಾಡಿದ್ದಾರೆ. ಅದನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಇನ್ನು ರಾಹುಲ್ ಗಾಂಧಿ ಯಾವ ಒಂದು ವಿಡಿಯೋವನ್ನು ಇಟ್ಕೊಂಡು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ? ಅಷ್ಟಕ್ಕೂ ಜೈಶಂಕರ್ ಅವರು ಮಾಡಿದಂತಹ ತಪ್ಪಾದ್ರೂ ಏನು, ಅಥವಾ ಜೈಶಂಕರ್ ಅವರು ತಪ್ಪು ಮಾಡಿದಾರಾ, ಅಥವಾ ರಾಹುಲ್ ಗಾಂಧಿ ಸುಮ್ಮನೆ ಹೇಳ್ತಾ ಇದ್ದಾರಾ? ಗಮನಿಸಿ ಸ್ನೇಹಿತರೆ, ಜೈಶಂಕರ್ ಅವರು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಾಗಿರಬಹುದು, ಯಾವುದೇ ವೇದಿಕೆಯಲ್ಲಾಗಿರಬಹುದು, ಭಾರತಕ್ಕೆ ಸಮಸ್ಯೆಯಾಗುವ, ಭಾರತಕ್ಕೆ ಧಕ್ಕೆ ಆಗುವಂತಹ ಯಾವುದೇ ಒಂದು ಸಣ್ಣ ಹೇಳಿಕೆಯನ್ನು ಬಾಯಿ ತಪ್ಪಿ ಕೂಡ ಹೇಳಲ್ಲ. ಅಂಥದ್ರಲ್ಲಿ ಈಗ ಜೈಶಂಕರ್ ಅವರು ಏನು ಹೇಳಿದಾರಪ್ಪ ಅಂತ ಹೇಳಿ ನಿಮಗೆ ಅನುಮಾನ ಇರಬಹುದು. ನಾವು ಹೇಳ್ತಾ ಹೋಗ್ತೀವಿ ಏನಾಯಿತು ಅಂತ ಅನ್ನೋಂಥದ್ದನ್ನು. ರಾಹುಲ್ ಗಾಂಧಿ ಅವರು ಮೇ 17ರಂದು ಜೈಶಂಕರ್ ಅವರ ಒಂದು ಹಳೆಯ ವಿಡಿಯೋವನ್ನು ಹಂಚ್ಕೊಂಡಿದ್ರು, ಒಂದು ಹಳೆಯ ವಿಡಿಯೋ ಕ್ಲಿಪ್ಪನ್ನು. ಆ ವಿಡಿಯೋದಲ್ಲಿ ಮೂಲ ಸೌಕರ್ಯಗಳ ಮೇಲೆ ದಾಳಿ ಮಾಡುವ ಮೊದಲು ಭಾರತ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಅನ್ನು ಕೊಟ್ಟಿತ್ತು ಹೀಗಂತ ಜೈಶಂಕರ್ ಅವರು ಹೇಳ್ತಾ ಇರೋದು ನೀವು ಕೇಳಿಸ್ಕೊಳ್ಬಹುದು. ಈ ವಿಡಿಯೋವನ್ನು ರಾಹುಲ್ ಗಾಂಧಿ ಅವರು ಹಂಚ್ಕೊಂಡಿದ್ದಾರೆ.
We had sent a message to Pakistan saying we are striking at terrorist infrastructure. We are not striking at the military. So the military has an option of standing out and not interfering in this process. They chose not to take that good advice.
Now, here what has happened is what the External Affairs Minister was saying at the start of the operation did not mean that before the operation.
ನಂತರ ಏನು ಹೇಳಿದ್ದಾರೆ ಅಂತಂದರೆ, ನಾವು ದಾಳಿಯನ್ನು ಮಾಡ್ತೀವಿ ಅಥವಾ ನಮ್ಮ ದಾಳಿಯ ಪ್ರಾರಂಭದಲ್ಲಿ ಪಾಕಿಸ್ತಾನಕ್ಕೆ ತಿಳಿಸೋದು ಒಂದು ಅಪರಾಧ. ನಾವು ದಾಳಿಯನ್ನು ಮಾಡ್ತಾ ಇದ್ದೀವಿ, ನಾವು ಅಟ್ಯಾಕನ್ನು ಮಾಡ್ತಿದ್ದೀವಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ಯಾಕೆ ಹೇಳಿದ್ರು, ಇದೊಂದು ಅಪರಾಧ ಅಂತ ಹೇಳಿ ಹೇಳಿದ್ದಾರೆ. ಭಾರತ ಸರ್ಕಾರ ಇಂತಹ ಅಪರಾಧವನ್ನ ಮಾಡಿದೆ ಹೀಗಂತ ವಿದೇಶಾಂಗ ಸಚಿವ ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಬರೆದಿದ್ದಾರೆ. ಹೀಗೆ ಯಾಕೆ ಹೇಳಬೇಕಾಗಿತ್ತು, ಇದರ ಪರಿಣಾಮ ಏನಾಯಿತು, ನಮ್ಮ ವಾಯುಸೇನೆ ಎಷ್ಟು ವಿಮಾನಗಳನ್ನು ಕಳೆದುಕೊಳ್ತು ಹೀಗಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆಯನ್ನ ಕೇಳಿದ್ದಾರೆ.
Jaishankar's silence isn't just telling, it's damning. So I will ask again, how many Indian aircraft did we lose because Pakistan knew? This wasn't a lapse, this was a crime and the nation deserve the truth ಅಂತ ಹೇಳಿ ಅವರು ಪೋಸ್ಟನ್ನು ಹಾಕೊಂಡಿರುವಂಥದ್ದು. ಇನ್ನು ವಿದೇಶಾಂಗ ಇಲಾಖೆಯವರು ಈ ಒಂದು ಹೇಳಿಕೆಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ, ಇದು ಸತ್ಯದ ತಪ್ಪು ನಿರೂಪಣೆ, ಅಂದ್ರೆ ಸತ್ಯವನ್ನ ತಿರುಚಿ ಹೇಳಿರುವಂಥದ್ದು ಅಂತ ಹೇಳಿ ಹೇಳಿದೆ. ಸರ್ಕಾರ ಆಪರೇಷನ್ ಸಿಂಧೂರ ಪ್ರಾರಂಭವಾದ ಆರಂಭಿಕ ಹಂತದಲ್ಲಿ, ಅಂದ್ರೆ ಆಪರೇಷನ್ ಸಿಂಧೂರ್ 1ನಲ್ಲಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಆದ್ರೆ ಕಾರ್ಯಾಚರಣೆ ಪ್ರಾರಂಭವಾಗುವ ಮೊದಲು ಅಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಅಂದ್ರೆ ಈ ಮುಂಚೆ ಅವರಿಗೆ ಆಪರೇಷನ್ ಸಿಂಧೂರ ಪ್ರಾರಂಭವಾಗುವ ಮುಂಚೆ ವಾರ್ನಿಂಗ್ ಅನ್ನು ಕೊಟ್ಟಿತ್ತು, ಆದರೆ ಕಾರ್ಯಾಚರಣೆ ಪ್ರಾರಂಭವಾಗುವಾಗ ಅವರಿಗೇನು ನಾವು ವಾರ್ನಿಂಗ್ ಅನ್ನ ಕೊಟ್ಟಿರಲಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಜೈಶಂಕರ್ ಮಾತಾಡ್ತಾ ಏನು ಹೇಳಿದ್ದಾರೆ ಅಂತಂದ್ರೆ, ನಾವು ಪ್ರಾರಂಭದಲ್ಲಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಇದು ಆಪರೇಷನ್ ಸಿಂಧೂರ್ ಪ್ರಾರಂಭವಾದ ಆರಂಭಿಕ ಹಂತ ಅಂತ ಹೇಳಿ ಹೇಳಿದ್ದಾರೆ. ಇದನ್ನ ಪ್ರಾರಂಭದ ಮೊದಲು ಅಂತ ಹೇಳಿ ತಪ್ಪಾಗಿ ಬಿಂಬಿಸಲಾಗ್ತಾ ಇದೆ. ಇದು ಸತ್ಯವನ್ನ ತಿರುಚಿ ಹೇಳಿರುವಂಥದ್ದು, ಇದು ಸಂಪೂರ್ಣವಾಗಿ ತಪ್ಪು, ಈ ರೀತಿಯಾಗಿ ಹೇಳಿರೋದು ಸರಿಯಲ್ಲ ಅಂತ ಹೇಳಿ ನಮ್ಮ ವಿದೇಶಾಂಗ ಇಲಾಖೆ ಹೇಳಿದೆ. ಅಂದ್ರೆ ಆಪರೇಷನ್ ಸಿಂಧೂರ ಪ್ರಾರಂಭವಾದ ಆರಂಭಿಕ ಹಂತದಲ್ಲಿ, ಮೊದಲ ಹಂತದಲ್ಲಿ ಅಂತ ಹೇಳಿ ಹೇಳಿರುವಂಥದ್ದು. ಆದರೆ ರಾಹುಲ್ ಗಾಂಧಿ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇನ್ನೇನು ಪ್ರಾರಂಭವಾಗಬೇಕು ಅದರ ಮುಂಚೆ ನಾವು ಪಾಕಿಸ್ತಾನಕ್ಕೆ ಹೇಳಿದ್ದೀವಿ, ಇದರಿಂದ ನಮ್ಮ ವಾಯುಸೇನೆಗೆ ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ವಿದೇಶಾಂಗ ಇಲಾಖೆ ಏನು ಹೇಳ್ತಾ ಇದೆ ಅಂತಂದ್ರೆ, ರಾಹುಲ್ ಗಾಂಧಿ ಸತ್ಯವನ್ನು ತಿರುಚಿ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ರಾಹುಲ್ ಗಾಂಧಿ ಅವರು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಹೇಳಿಕೆಗಳನ್ನ ಪದೇ ಪದೇ ಪ್ರಶ್ನಿಸ್ತಾ ಇದ್ದಾರೆ, ಕ್ವಶನ್ ಮಾಡ್ತಾ ಇದ್ದಾರೆ. ಇದೊಂದು ರೀತಿಯಲ್ಲಿ ರಾಜಕೀಯ ವಲಯದಲ್ಲೇ ತುಂಬಾ ಚರ್ಚೆಗೆ ಕಾರಣವಾಗಿದೆ. ಅಂದ್ರೆ ವಿದೇಶಾಂಗ ಸಚಿವರು ಹೀಗೆ ಹೇಳಿದ್ರ, ಹೀಗೆ ಯಾಕೆ ಹೇಳಿದ್ರು, ಪಾಕಿಸ್ತಾನಕ್ಕೆ ಇದರಿಂದ ನಾವು ದಾಳಿಯ ಒಂದು ಮುನ್ಸೂಚನೆ ಸಿಗ್ಲಿಲ್ವಾ, ಅವ್ರು ನಮ್ಮ ಫೈಟರ್ ಜೆಟ್ ಮೇಲೆ ಅಥವಾ ನಮ್ಮ ಒಂದು ಸಿಸ್ಟಮ್ ಮೇಲೆ ಅವರು ಅಟ್ಯಾಕ್ ಮಾಡಿಯೇ ಮಾಡಿರ್ತಾರೆ, ಇದರಿಂದ ನಮ್ಗೆ ಎಷ್ಟು ಡ್ಯಾಮೇಜ್ ಆಗಿದೆ, ಈ ರೀತಿಯ ಚರ್ಚೆಗಳು ಪ್ರಾರಂಭವಾಗಿದೆ. ಇನ್ನು ಈ ವಿಷಯದ ಬಗ್ಗೆ ಸರ್ಕಾರ ಮತ್ತು ವಿರೋಧ ಪಕ್ಷಗಳ ನಡುವೆ ಭಿನ್ನಾಭಿಪ್ರಾಯಗಳು ಇರೋದು ಈ ಒಂದು ರಾಹುಲ್ ಗಾಂಧಿಯವರ ಒಂದು ಹೇಳಿಕೆಯಿಂದ ಸ್ಪಷ್ಟವಾಗ್ತಾ ಇದೆ. ರಾಹುಲ್ ಗಾಂಧಿಯವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಸತ್ಯಾಂಶಗಳನ್ನ ಮರೆಮಾಚ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಆರೋಪಿಸ್ತಾ ಇದ್ದಾರೆ. ಆದರೆ ಸರ್ಕಾರ ನಾವು ಮಾಡಿರೋದು ಸರಿ ಇದೆ, ನಮ್ಮ ಕ್ರಮ ಕರೆಕ್ಟ್ ಆಗಿದೆ ಅನ್ನುವಂಥದ್ದನ್ನು ಅವರು ಸಮರ್ಥಿಸ್ಕೊಳ್ತಾ ಇದ್ದಾರೆ. ಆದರೆ ಈ ವಿವಾದ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ತೀವ್ರತೆಯನ್ನು ಪಡ್ಕೊಂಡ್ರೆ, ಅಂದರೆ ಈಗಷ್ಟೇ ಭಾರತೀಯರು ಏನಂತಂದರೆ ಆಪರೇಷನ್ ಸಿಂಧೂರವನ್ನು ಮಾಡಿದ್ರು, ಪಾಕಿಸ್ತಾನಕ್ಕೆ ಸರಿಯಾದ ಪಾಠವನ್ನು ಕಲಿಸಿದ್ರು ಅಂತ ಹೇಳಿ ಒಂದು ಖುಷಿಯಲ್ಲಿದ್ದಾರೆ. ಖುಷಿಯಲ್ಲಿರೋದಕ್ಕಿಂತ ಒಂದು ರೀತಿಯಲ್ಲಿ ನೆಮ್ಮದಿಯಲ್ಲಿದ್ದಾರೆ, ನಿಟ್ಟುಸಿರನ್ನು ಬಿಡ್ತಾ ಇದ್ದಾರೆ. ಆದರೆ ಈ ರೀತಿಯ ಪ್ರಶ್ನೆಗಳು ಬಂದಾಗ ನಮ್ಮ ಭಾರತ ಸರ್ಕಾರದ ಮೇಲೆ ಮತ್ತೆ ಜನರಿಗೆ ಅನುಮಾನ ಮೂಡೋದು ಸಹಜ. ಇನ್ನು ಇದರ ಕುರಿತು ವಾಯುಸೇನೆ ಏನು ಹೇಳಿದೆ ಅಂತ ಅಂದರೆ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಸಮಯದಲ್ಲಿ ಭಾರತದ ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದೆ ಅಂತ ಹೇಳಿ ಪಾಕಿಸ್ತಾನ ಸೇನೆ ಹೇಳ್ಕೊಂಡಿದ್ರು. ಅಂದರೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಆಯ್ತಲ್ವಾ, ಅವ್ರು ಏನು ಹೇಳಿದ್ರು ಅಂದರೆ ಪಾಕಿಸ್ತಾನದವರು, ನಾವು ಭಾರತದ ಯುದ್ಧ ವಿಮಾನವನ್ನು ಹೊಡೆದು ಹಾಕಿದ್ದೀವಿ ಅಂತ ಹೇಳಿಬಿಟ್ಟು. ಆದರೆ ಪಾಕಿಸ್ತಾನ ಈ ಹೇಳಿಕೆಯನ್ನು ಸುಮ್ಮನೆ ಕೊಡ್ತಾ ಇದೆ. ಯಾವುದೇ ಒಂದು ಯುದ್ಧ ವಿಮಾನವನ್ನಾಗಿರಬಹುದು, ಮಿಸೈಲ್ಗಳನ್ನಾಗಿರಬಹುದು, ಪಾಕಿಸ್ತಾನ ಹೊಡೆದು ಹಾಕಿಲ್ಲ ಅಂತ ಹೇಳಿ ಭಾರತ ಹೇಳಿದೆ. ಇನ್ನು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ವಿವರಗಳಿಗೆ ಸಂಬಂಧಿಸಿದಂತಹ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನು ನಾವು ಪಬ್ಲಿಕ್ ಜೊತೆಗೆ ಅಥವಾ ಸಾರ್ವಜನಿಕರ ಜೊತೆಗೆ ಹಂಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದು ಹಂಚಿಕೊಳ್ಳಿಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಏರ್ ಮಾರ್ಷಲ್ AK ಭಾರತಿಯವರು ಒಂದು ಪತ್ರಿಕಾಗೋಷ್ಠಿ ನಡೆಸಿದ ಸಂದರ್ಭದಲ್ಲಿ ಅವರು ಸ್ಪಷ್ಟಪಡಿಸಿದರು. ಹೌದು, ಎಲ್ಲ ವಿಷಯಗಳನ್ನು ಕೂಡ ನಮ್ಮ ಭಾರತೀಯ ಸೇನೆ ಜನರ ಜೊತೆಗೆ ಹಂಚಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಹಂಚಿಕೊಳ್ಳಬಾರದು. ಇನ್ನು ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದಂತಹ ಭಯಾನಕ ದಾಳಿಗೆ ಪ್ರತೀಕಾರವಾಗಿ ಮೇ 7ರಂದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಪ್ರಾರಂಭಿಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದಲ್ಲಿನ ಉಗ್ರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿತು. ನಂತರದ ಬೆಳವಣಿಗೆಗಳು ನಿಮಗೆ ಗೊತ್ತೇ ಇದೆ. ಇದೀಗ ಪಾಕಿಸ್ತಾನದ ಮಾಧ್ಯಮದಲ್ಲಿ ನಮ್ಮ ರಾಹುಲ್ ಗಾಂಧಿ ಹೀರೋ ಆಗಿದ್ದು ಹೇಗೆ ನೋಡೋಣ. ಸ್ನೇಹಿತರೆ, ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆಯ ಕುರಿತು, ಭಾರತದ ಒಂದು ಶಕ್ತಿಯ ಕುರಿತು ಇಡೀ ವಿಶ್ವವೇ ಇವಾಗ ಒಂದು ರೀತಿಯಲ್ಲಿ ನಿಬ್ಬೆರಗಾಗಿ ನೋಡ್ತಾ ಇದೆ, ಆಶ್ಚರ್ಯದಿಂದ ನೋಡ್ತಾ ಇದೆ. ಆದರೆ ನಮ್ಮ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಜೈಶಂಕರ್ ಅವರಿಗೆ ಕೇಳಿದಂತಹ ಒಂದು ಪ್ರಶ್ನೆಯಿಂದಾಗಿ ಇದೀಗ ಭಾರತವನ್ನೇ ಅಥವಾ ಭಾರತದ ವಿರುದ್ಧನೇ ಬೊಟ್ಟು ಮಾಡುವಂತಾಗಿದೆ. ಏನಾಗ್ಲೇ ಹೇಳಿದ್ನಲ್ವಾ, ಅಂದ್ರೆ ದಾಳಿ ಮಾಡುವ ಮುಂಚೆ ಪಾಕಿಸ್ತಾನಕ್ಕೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು ಇದು ತಪ್ಪು, ಇದು ಅಪರಾಧ ಅಂತ ಹೇಳಿರುವಂತದ್ದು. ಜೊತೆಗೆ ನಾವು ಈ ಒಂದು ದಾಳಿಯಲ್ಲಿ ಎಷ್ಟು ಫೈಟರ್ ಜೆಟ್ಗಳನ್ನ, ವಿಮಾನಗಳನ್ನ ಕಳೆದುಕೊಂಡಿದ್ದೀವಿ, ಅದರ ಸಂಖ್ಯೆ ಬಹಿರಂಗಪಡಿಸಬೇಕು ಅಂತ ಹೇಳಿ ಇದೀಗ ಈ ವಿಷಯದ ಕುರಿತು ಪಾಕಿಸ್ತಾನಿ ಟಿವಿ ಚಾನೆಲ್ಗಳಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಚರ್ಚೆ ನಡೀತಾ ಇದೆ. ಪಾಕಿಸ್ತಾನದ ಪ್ರತಿಯೊಂದು ಚರ್ಚೆಯಲ್ಲೂ ಕೂಡ ರಾಹುಲ್ ಒಂದು ವಿಷಯವಾಗಿ ಇದ್ದಾರೆ. ಮೋದಿ ಅವರಿಗೆ ರಾಹುಲ್ ಗಾಂಧಿ ಅವರು ಮಹತ್ವದ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ ಮೋದಿ ಸರ್ಕಾರ ಉತ್ತರವನ್ನು ಕೊಡುತ್ತಾ ಇಲ್ವಾ ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಅಂದ್ರೆ ಒಟ್ಟಿನಲ್ಲಿ ರಾಹುಲ್ ಗಾಂಧಿ ಇದೀಗ ಪಾಕಿಸ್ತಾನ ಮಾಧ್ಯಮದಲ್ಲಿ ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ರಾಹುಲ್ ಗಾಂಧಿ ಅವರು ಈ ರೀತಿಯ ಪ್ರಶ್ನೆಯನ್ನು ಕೇಳಿರುವಂಥದ್ದು ಸರಿಯಾ, ಅಥವಾ ಇದೊಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ನಮ್ಮ ಮೇಲೆ ಮತ್ತಷ್ಟು ಗೂಬೆ ಕೂರಿಸುವ ಅಥವಾ ಪಾಕಿಸ್ತಾನ ಭಾರತದ ವಿರುದ್ಧ ಕೆಟ್ಟದಾದಂತಹ ಒಂದು ಮಾಹಿತಿಯನ್ನು ಹರಡಲಿಕ್ಕೆ ಇದು ಸಹಾಯ ಮಾಡಲ್ವಾ? ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.